ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಅಲೋವೆರಾದಿಂದ ವಶೀಕರಣ ಇಷ್ಟಪಟ್ಟವರು ಸೆಕೆಂಡಲ್ಲಿ ಫೋನ್ ಮಾಡ್ತಾರೆ. ಹೌದಾ ವೀಕ್ಷಕರೇ? ಅಲೋವೆರಾದಿಂದ ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಪುರುಷ, ಗಂಡ ಹೆಂಡತಿ, ಎಕ್ಸಾಂಪಲ್ ಯಾರೇ ಆಗಿರಲಿ, ಹೌದಾ, ಅವರನ್ನು ನೀವು ಸಂಪೂರ್ಣ ವಶೀಕರಣ ನಿಮ್ಮ ಬೆಂಬಲದಲ್ಲಿ ಇಡಬೇಕು. ಹೌದಾ ವೀಕ್ಷಕರೇ? ಅಲೋವೆರಾದಿಂದ ನೀವು ವಶೀಕರಣ ಹೇಗೆ ಮಾಡೋಂತ ಹೇಳ್ಕೊಡ್ತೀನಿ ಇವಾಗ. ಹೌದಾ ವೀಕ್ಷಕರೇ? ಒಂದು ಸಂಪೂರ್ಣವಾದ ಅಲೋವೆರಾ ಗಿಡ ತಗೊಳ್ಳಿ. ಹೌದಾ? ತೊಗೊಂಡ್ಬಿಟ್ಟು ನೀವು ಯಾರನ್ನ ವಶೀಕರಣ ಮಾಡ್ತಿರಲ್ಲ ವೀಕ್ಷಕರೇ, ಆ ಒಂದು ಸ್ತ್ರೀ ಪುರುಷ ಅವರನ್ನು ಹೆಸರು ಬರಬೇಕು. ಎಲ್ಲಿ? ಆ ಸಂಪೂರ್ಣ ಅಲೋವೆರಾ ಗಿಡ ಒಂದು ತುಂಡು ಬಿಡ ವೀಕ್ಷಕರೇ, ಎಲ್ಲ ಕಡೆ ಅವರ ಹೆಸರನ್ನು ಬರೀಬೇಕು ಆ ಗಿಡದ ಮೇಲೆ, ಅಲೋವೆರಾ ಗಿಡದ ಮೇಲೆ. ಹೌದಾ? ಬರೆದುಬಿಟ್ಟು ನೀವು ಅದನ್ನು ಅದಕ್ಕೆರಡು ಉದ್ದಿನ ಕಡ್ಡಿಯನ್ನು ಬೆಳಗಬೇಕು. ಬೆಳಗ್ಬಿಟ್ಟು ಆ ಉದ್ದಿನ ಕಡ್ಡಿಯನ್ನು ಅದರ ಒಳಗಡೆ ಚುಚ್ಚಬೇಕು. ಹೌದಾ ವೀಕ್ಷಕರೇ? ಚುಚ್ಚಾದ್ಮೇಲೆ ವೀಕ್ಷಕರೇ, ಆ ಅಲೋವೆರಾ ಗಿಡನ ನೀವು ಯಾವ ಜಾಗದಲ್ಲಿ ಇಟ್ಟರೆ ಅವರು ಸಂಪೂರ್ಣ ವಶೀಕರಣ ಆಗ್ತದೆ ವೀಕ್ಷಕರೇ ಹೇಳ. ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಪುರುಷ ಅವರ ಮನೆ ಮೇಲೆ ಅಥವಾ ಅವರು ಎಲ್ಲೇ ಇದ್ದರೂ ಕೂಡ ಅವರ ಜಾಗ, ಹೌದಾ, ಅವರು ಅಲ್ಲಿ ಇಲ್ಲಿ ಹೋಗೋ ಜಾಗ, ಸುತ್ತಾಡೋ ಜಾಗ ಅಲ್ಲಿ ಇಟ್ಟರೆ ವೀಕ್ಷಕರೇ ಸಾಕು. 3 ದಿನ ಆ ಗಿಡ ಅಲ್ಲೇ ಇದ್ದರೆ ವೀಕ್ಷಕರೇ, 4ನೇ ದಿನಕ್ಕೆ ಆ ಒಂದು ಸ್ತ್ರೀ ಪುರುಷ ಸಂಪೂರ್ಣ ನಿಮ್ಮ ಕೈವಶ ಆಗಿರ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವು ಅವರ ಮನೆ ಪಕ್ಕದಲ್ಲಿ ಇದ್ದರೆ ಅವ್ರ ಮನೆ ಮೇಲೆ ಇಡಿ, ಅಥವಾ ಅವರ ಮನೆ ಅಕ್ಕಪಕ್ಕದಲ್ಲಿ ಇಡಿ, ಅವರ ಮನೆ ಮುಂದೆ ಇಡಿ. ಹೌದಾ? ಆ ಇಡುವಾಗ 3 ದಿನ ಅದು ಅಲ್ಲೇ, ಯಾರೂ ಅದಕ್ಕೆ ಮುಟ್ಟಬಾರ್ದು ವೀಕ್ಷಕರೇ. ಹೌದು, ಅದು ಅಲ್ಲಾಡಬಾರ್ದು, ಅಲ್ಲೇ ಇದ್ದರೆ ವೀಕ್ಷಕರೇ ಸಾಕು. 4ನೇ ದಿನಕ್ಕೆ ಆ ಒಂದು ಸ್ತ್ರೀ ಅನ್ನೋ ಪುರುಷ ಯಾರೇ ಆಗಿದ್ರೆ ವೀಕ್ಷಕರೇ, ನಿಮ್ಮ ಸಂಪೂರ್ಣ ಕೈ ಮಾತು ಕೇಳ್ತಾರೆ ವೀಕ್ಷಕರೇ. ನಿಮ್ಮ ಮಾತು ಬಿಟ್ಟರೆ ಬೇರೆ ಮಾತು ಕೇಳಿ ವೀಕ್ಷಕರೇ. ಹೌದಾ? ಇದು ಕೆಲಸ ಬೆಳ್ಳಂ ಬೆಳಗ್ಗೆ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಯಾವ ವಾರ ಅಂತ ಹೇಳ್ತೀನಿ ವೀಕ್ಷಕರೇ, ಸೋಮವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶ್ರಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ವ್ಯಾಪಾರ ಅಭಿವೃದ್ಧಿ, ಸಾಲಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ.
ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.